Hi friends, welcome to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾವು ಕರ್ತರಿ ಕರ್ಮಣಿ ಪ್ರಯೋಗದ ಬಗ್ಗೆ ತಿಳ್ಕೊಳ್ಳೋಣ, ಓಕೆನಾ? ಸೊ ಕರ್ತರಿ ಪ್ರಯೋಗ ಅಂದ್ರೇನು? ಕರ್ತರಿ ಪ್ರಯೋಗದಲ್ಲಿ ಕರ್ತೃಪದವು ಪ್ರಥಮ ವಿಭಕ್ತಿಯಲ್ಲಿರುತ್ತದೆ, ಕರ್ಮಪದವು ದ್ವಿತೀಯ ವಿಭಕ್ತಿಯಲ್ಲಿ ಇರುತ್ತದೆ. ಸೊ ಯಾವುದೇ ಒಂದು ವಾಕ್ಯ ಇಲ್ಲಿ ನೋಡಿ, ಯಾವುದೇ ಒಂದು ವಾಕ್ಯದಲ್ಲಿ ಕರ್ತೃಪದ, ಕರ್ಮಪದ, ಕ್ರಿಯಾಪದ ಅಂತ ಇರುತ್ತೆ. ಸೊ ಇವ್ರು ಏನು ಹೇಳಿದ್ದಾರೆ? ಪ್ರಥಮ ವಿಭಕ್ತಿ ಪ್ರತ್ಯಯದಲ್ಲಿ ಕರ್ತೃಪದ ಇರುತ್ತೆ, ದ್ವಿತೀಯ ವಿಭಕ್ತಿ ಪ್ರತ್ಯಯದಲ್ಲಿ ಕರ್ಮಪದ ಇರುತ್ತೆ ಅಲ್ವಾ? ಕವಿಯು ಅನ್ನೋದು ಪ್ರಥಮ ವಿಭಕ್ತಿ ಪ್ರತ್ಯಯ ಆಗಿದೆ. ಕಾವ್ಯವನ್ನು ಇದು ದ್ವಿತೀಯ ವಿಭಕ್ತಿ ಪ್ರತ್ಯಯ ಆಗಿದೆ. ಸೊ ಇದೇನು ಕರ್ತರಿ ಪ್ರಯೋಗ ಆಗಿರುತ್ತೆ. ನೆಕ್ಸ್ಟು, ತಂದೆಯು ಮಗುವನ್ನು ರಕ್ಷಿಸುತ್ತಾನೆ. ಇಲ್ಲಿ ತಂದೆಯು ಅನ್ನೋದು ಕರ್ತೃಪದ, ಮಗುವನ್ನು ಅನ್ನೋದು ಕರ್ಮಪದ. ಈ ಕರ್ತೃಪದ ಏನಾಗಿರುತ್ತೆ? ಪ್ರಥಮ ವಿಭಕ್ತಿ ಪ್ರತ್ಯಯದಲ್ಲಿರುತ್ತೆ. ಕರ್ಮಪದ ದ್ವಿತೀಯ ವಿಭಕ್ತಿ ಪ್ರತ್ಯಯದಲ್ಲಿದ್ದರೆ ಅದನ್ನು ನಾವು ಕರ್ತರಿ ಪ್ರಯೋಗ ಅಂತ ಗುರುತಿಸ್ತೀವಿ. ತಂದೆಯು ಮಗುವನ್ನು ರಕ್ಷಿಸುತ್ತಾನೆ, ಇದು ಕರ್ತರಿ ಪ್ರಯೋಗಕ್ಕೆ ಉದಾಹರಣೆಯಾಗಿದೆ. ನೆಕ್ಸ್ಟು ಕರ್ಮಣಿ ಪ್ರಯೋಗ. ಕರ್ಮಣಿ ಪ್ರಯೋಗದಲ್ಲಿ ಕರ್ತೃಪದವು ತೃತೀಯ ವಿಭಕ್ತಿಯಲ್ಲಿಯೂ ಕರ್ಮಪದವು ಪ್ರಥಮ ವಿಭಕ್ತಿಯಲ್ಲಿಯೂ ಇರುತ್ತದೆ. ಸೊ ಕರ್ಮಣಿ ಪ್ರಯೋಗನ ಹೇಗೆ ಗುರುತಿಸೋದು? ಕರ್ತೃಪದ ಏನಾಗಿರುತ್ತೆ? ತೃತೀಯ ವಿಭಕ್ತಿಯಲ್ಲಿರುತ್ತೆ, ಕರ್ಮಪದ ಪ್ರಥಮ ವಿಭಕ್ತಿಯಲ್ಲಿರುತ್ತೆ. ಇನ್ನೊಂದು ಪಾಯಿಂಟು, ಸಕರ್ಮಕ ಧಾತುಗಳ ಮೇಲೆ ಅಲ್ಪುಡು ಎಂಬ ಪ್ರತ್ಯಯ ಸೇರಿರುತ್ತೆ. ಸೊ ಒಂದು ವಾಕ್ಯ ಕೊಟ್ಟರೆ ಅದರಲ್ಲಿ ಅಲ್ಪುಡು ಅನ್ನೋ ಶಬ್ದ ಸೇರಿರುತ್ತೆ, ಆ ಪ್ರತ್ಯಯ ಸೇರಿರುತ್ತೆ. ಉದಾಹರಣೆಗೆ, ಶಂಕರನಿಂದ ಊರು ನೋಡಲ್ಪಟ್ಟಿತು. ಶಂಕರನಿಂದ ಊರು ನೋಡಲ್ಪಟ್ಟಿತು ಅಂತ ಇದೆ ಅಲ್ವಾ? ನೋಡಿ, ಇದು ಕರ್ತೃಪದ. ಕರ್ತೃಪದವು ತೃತೀಯ ವಿಭಕ್ತಿಯಲ್ಲಿದೆ, ಕರ್ಮಪದ ಪ್ರಥಮ ವಿಭಕ್ತಿಯಲ್ಲಿದೆ. ಮತ್ತು ಇಲ್ಲಿ ನೋಡಿ, ಸಕರ್ಮಕ ಧಾತುಗಳ ಮೇಲೆ ಅಲ್ಪುಡು ಎಂಬ ಪ್ರತ್ಯಯ ಸೇರಿರುತ್ತದೆ. ನೋಡಲ್ಪಟ್ಟಿತು, ಮಾಡಲ್ಪಟ್ಟಿತು, ಓದಲ್ಪಟ್ಟಿತು, ಈ ಥರ ಅಲ್ಪುಡು ಅನ್ನೋದು ಶಬ್ದ ಪ್ರತ್ಯಯ ಸೇರಿರುತ್ತೆ. ಮಕ್ಕಳಿಂದ ಪುಸ್ತಕ ಓದಲ್ಪಟ್ಟಿತು, ಇದು ಸಹ ಕರ್ಮಣಿ ಪ್ರಯೋಗಕ್ಕೆ ಉದಾಹರಣೆಯಾಗಿದೆ. ಕರ್ಮಣಿ ಪ್ರಯೋಗದಲ್ಲಿ ಕರ್ತೃಪದ ಏನಾಗಿರುತ್ತೆ? ತೃತೀಯ ವಿಭಕ್ತಿಯಲ್ಲಿರುತ್ತೆ. ಇದೊಂದು ಐಡೆಂಟಿಫೈ ಮಾಡ್ಕೋಬೇಕು. ಮತ್ತು ಸಕರ್ಮಕ ಧಾತುಗಳ ಮೇಲೆ ಅಲ್ಪುಡು ಎಂಬ ಪದ ಸೇರಿರುತ್ತೆ, ಇದನ್ನು ಗುರುತಿಸ್ಕೋಬೇಕು. ಇದು ಗುರುತಿಸ್ಕೊಂಡ್ರೆ ಕರ್ಮಣಿ ಪ್ರಯೋಗನ ನಾವು ಸುಲಭವಾಗಿ ಗುರುತಿಸ್ಬೋದು.